ಎಲ್ಲರಿಗೂ ನಮಸ್ಕಾರ. ಶ್ರೀ ನಾಗಾವಿ ಎಲ್ಲಮ್ಮ ದೇವಸ್ಥಾನಕ್ಕೆ ಸ್ವಾಗತ. ಗೋಪುರ ಮೇಲಿನ ಜೆಂಡ ನೋಡಿ. ನಾವು ಈವ್ನಿಂಗ್ ಟೈಮ್ ಹೋಗಿದ್ವಿ. ಗುಡಿ ಆಜು ಬಾಜು ಎರಡೂ ಕಡೆ ಒಂದು ಬಾವಿ ಇರುತ್ತದೆ. ಎಡಗಡೆ ಇರುವ ಬಾವಿಯಲ್ಲಿ ನಾವು ಕೈಕಾಲು ತೊಳ್ಕೊಂಡು ದೇವಸ್ಥಾನ ಒಳಗಡೆ ಹೋಗಬೇಕು. ನಮ್ಮ ಮನೆಯವರು ನಿಂತಿದ್ದಾರೆ ಅಲ್ಲಿ. ಅವರು ಕಾಲ ಮೇಲೆ ನೀರು ಹಾಕೋತಾರೆ. ಆಮೇಲೆ ನಮಗೂ ಕಾಲ ಮೇಲೆ ಹಾಕಿದ್ರು, ನಮ್ಮ ಮಗಳಿಗೂ ಹಾಕಿದ್ರು. ಪವಿತ್ರವಾದಂಥ ದೇವಸ್ಥಾನ. ಇಲ್ಲಿ ಮುಖ ತೊಳ್ಕೊಂಡು ಹೋಗ್ಬೇಕು. ಏನೇ ರೋಗ ರುಜಿನಗಳಿದ್ರೂ ಆ ತಾಯಿ ಹೋಗ್ತಾಳಂತ ನಮಗೊಂದು ನಂಬಿಕೆ. ನಂಬಿಕೆ ಅಂದರೆ ಏನು, ಕಡಿಮೆ ಆಗುತ್ತದೆ. ಇದು ಗರ್ಭಗುಡಿದ ಮೇನ್ ಡೋರ್. ಇದು ನಾಗಾವಿ ಎಲ್ಲಮ್ಮ ದೇವಸ್ಥಾನದ ದ್ವಾರ ಬಾಗಿಲು. ಒಳಗಡೆ ಹೋಗ್ತಾ ಇದ್ದೀವಿ. ಇವತ್ತು ಶುಕ್ರವಾರ, ತುಂಬ ಜನ ಇರುತ್ತಾರೆ ಎಂದು ಮಾರ್ನಿಂಗ್ ಈವ್ನಿಂಗ್ ಟೈಮ್ ಬಂದಿದ್ದೇವೆ ನಾವು. ಆದರೆ ಈವ್ನಿಂಗ್ ಟೈಮ್ ಸ್ವಲ್ಪ ಶಾಂತ ರೀತಿಯಿಂದ ಇತ್ತು ದೇವಸ್ಥಾನ. ದೇವಸ್ಥಾನ ಗೋಡೆಗಳ ಮೇಲೆ ಹನುಮ, ಪರಮಾತ್ಮ, ಎಲ್ಲಮ್ಮ ದೇವಿ ಫೋಟೋ ಹಾಗೂ ಎಲ್ಲ ಗೋಡೆ ಮೇಲೆ ದೇವಿ ಚಿತ್ರ, ಮೇಲ್ಛಾವಣಿ ಅಲಂಕಾರ ನೋಡಿ. ಇದು ಗರ್ಭಗುಡಿಯ ಬಾಗಿಲು. ಬಾಗಿಲ ಮೇಲೆ ಒಂದು ಮೂರ್ತಿ ಇದೆ, ಗಣೇಶ ವಿಗ್ರಹ. ಇದಕ್ಕೆ ನಮಸ್ಕಾರ ಮಾಡಿ ಕುಂಕುಮ ಭಂಡಾರ ಹಚ್ಚಿ ಅಲ್ಲಿ ನಾವು ಹಚ್ಕೋಬೇಕು. ಹಾಗೂ ಒಳಗಡೆನೆ ಬಂದ್ವಿ. ಭೀಮ ಪೂಜಾರಿ ಅವರಿದ್ದರು. ನಮ್ಮನ್ನು ನೋಡಿ ಒಳಗಡೆನೆ ಹೋಗಿ ಬನ್ನಿ ಸಂಗಮೇಶ ಅಂತಂದರು. ಅವ್ರ ಮಮ್ಮಿ ಕೂಡ ಇದ್ದರು. ಇಲ್ಲಿಂದೇ ಮಾಡಿದೆ. ನನ್ನ ಮಗಳ ಕಡೆಯಿಂದ ಆರತಿ ಮಾಡಿಸಿದೆ. ಅಲ್ಲಿ ಗರ್ಭಗುಡಿ ಒಳಗಡೆ ಎರಡು ಬಾವಿ ಇರುತ್ತವೆ. ಅಲ್ಲಿಂದ ನೀರು ಎಲ್ಲ ಭಕ್ತರಿಗೆ ಕೊಡ್ತಾರೆ. ಈಗ ನನ್ನ ಮಗಳು ನಮಸ್ಕಾರ ಮಾಡಿದಳು. ಒಳಗಡೆನೆ ಹೋಗಿ ಆಶೀರ್ವಾದ ತಗೊಂಡು ಬಂದ್ವಿ. ಗೋಪುರ ಮೇಲಿನ ಗೋಪುರ ನೋಡಿ. ಇಲ್ಲಿ ಒಂದು ಗಣೇಶನ ವಿಗ್ರಹ ಇದೆ. ಅಲ್ಲಿ ನೀರು ಹಾಕಿ ನೀರು ಚಿಮ್ತಾರೆ ಎಲ್ಲರೂ. ನಮಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೋಬೇಕು. ನಾನು 5 ಸಲ ನೀರು ಹಾಕಿ ಬಂದೆ. ನನ್ನ ಮನಸ್ಸಿನಲ್ಲಿ ಬೇಡ್ಕೊಂಡೆ, ಒಳ್ಳೆಯದಾಗಲಿ ಎಲ್ಲರಿಗೂ ಅಂಥೇಳಿ. ಇದು ಮೂರು ಮಹಲ್ಗಂಬ ಅಂತೆ ನಮ್ಮ ಕಡೆ. ಮೇಲ್ಗಡೆ ದೀಪ ಹಚ್ತಾರೆ ಅಮಾವಾಸ್ಯೆ, ಹುಣ್ಣಿಮೆ, ಜಾತ್ರೆ ಟೈಮ್ನಲ್ಲಿ. ಇಲ್ಲಿ ನೋಡಿ, ಒಂದು ಅದ್ರ ಮೇಲೆ ಕಾಯಿನ್ ಇಟ್ಟು ಬೇಡ್ಕೋಬೇಕಂತ ನಮ್ಮ ಮನಸ್ಸಿನಲ್ಲಿ ಏನಾಗ್ತದ ಅಂತೇಳಿ. ಬಟ್ ಯಾರಿಗೂ ಹೇಳೋ ಹಂಗಿಲ್ಲ. ನಾವು ಅಂದ್ಕೊಂಡಿದ್ದು ಕರೆ ಇತ್ತಂದ್ರೆ ನಿಂದಿರ್ತದಂತ ಮನಸ್ಸೊಳಗಡೆ. ಇಲ್ಲಿ ನಾಗ ಪ್ರತಿಷ್ಠೆ ಇದೆ, ಎರಡು ಜೋಡನಾಗಿದೆ. ಅವರಲ್ಲಿ ಹೆಣ್ಮಕ್ಳು ಅಂದರು, ನೀವು ಏನಾದರೂ ಬೇಡ್ಕೊಳ್ಳಿ ಆಗತ್ತಂತೆ. ನಾನು ಬೇಡ್ಕೊಂಡಿದ್ದೀನಿ ಆಲ್ರೆಡಿ. ನನಗೆ ಏನು ಕೆಲಸ ಆಗ್ಬೇಕಂದ್ರೂ ಈ ದೇವಿದಿಂದೇ ನಾನು ಅನುಗ್ರಹ ತೊಗೊಂಡು ಮುಂದಕ್ಕೆ ಹೋಗ್ತೀನಿ.
ಇಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ ಮುಂದ್ಗಡೆ, ಮಾತಂಗಿ ಅಂತ ಕರೆಯುತ್ತಾರೆ. ಇನ್ನು ಗುಡಿ ನನ್ನ ಮಗಳು ನೋಡಿ ಹೆಂಗೆ ಆಡ್ತಾ ಇದ್ದಾಳೆ. ತಾಯಿಯಲ್ಲಿ ಒಳಗಡೆ ಬಾಳೆಹಣ್ಣು ಕೊಟ್ಟಿದ್ದಾಳೆ, ಅದು ತಗೊಂಡು ನಮಸ್ಕಾರ ನೋಡಿ ಹೆಂಗೆ ಮಾಡ್ತಾಳೆ ಇವಾಗ ನನ್ನ ಮಗಳು. ಯಾಕೆ ಆಕೆಗೆ ದೇವರ ಭಕ್ತಿ ಅಂದರೆ ಭಾಳ ಇಷ್ಟ. ಒಂದು ರೌಂಡ್ ಹಾಕೊಂಬರೋಣ ದೇವಿ ಸುತ್ತಗಡೆ ಎಲ್ಲ ಕಡೆ ಹೋಗಿ. ಇದು ಬಂದಂಥ ಭಕ್ತರಿಗೆ ಇರುವಂಥ ಕೋಣೆ, ಇದು ಆಫೀಸು. ಇಲ್ಲಿ ಒಂದು ಸೈಡ್ ಬಾವಿ ಇದೆ, ಅಲ್ಲಿ ಮೀನ ಕಾಣಬಹುದು ನಿಮಗೆ, ಜೂಮ್ ಮಾಡಿ ತೋರಿಸ್ತೀನಿ. ಈಗ ಅಲ್ಲಿ ಚಿಕ್ಕ ಚಿಕ್ಕ ಮೀನುಗಳಿದೆ. ಇಲ್ಲಿ ನೀರ ಗುಡಿ ಒಳಗಡೆ ಹೋಗುತ್ತದೆ, ಅದು ಭಕ್ತರಿಗೆ ಎಲ್ಲರಿಗೂ ಕೊಡ್ತಾರೆ ಬಾಟ್ಲಿಯಲ್ಲಿ ತುಂಬಿ. ಇಲ್ಲಿ ಒಂದು ಲೆಫ್ಟ್ ಸೈಡ್ ಒಂದು ದೇವಿ ಮೂರ್ತಿ ಕೂಡಿಸಿದ್ದಾರೆ, ಎಲ್ಲಮ್ಮ ತಾಯಿ ಎಂದು. ಬೇರೆ ಊರಿನವರು ಬಂದು ಪರಡಿ ಅಂತಾರೆ ಅದಕ್ಕೆ. ಇಲ್ಲಿ ಒಂದು ಕಲ್ಲಿಂದ ವಿಗ್ರಹ ಇದೆ, ಅದು ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ಕಲ್ಲು ಎತ್ತಬೇಕದು. ಈಸಿಯಾಗಿ ಬಂತಂದರೆ ಅಂದ್ಕೊಂಡಿದ್ದು ಸಕ್ಸಸ್ ಆಗುತ್ತೆ, ವಜ್ಜಿ ಬಂತಂದರೆ ಆಗಂಗಿಲ್ಲ ಅಂತ ಅರ್ಥ ನಮ್ಮದು. ಇಲ್ಲಿ ತೆಂಗಿನಕಾಯಿ ಒಡೆಯುವಂಥ ಸ್ಥಳ. ಇಲ್ಲಿ ಎಡಗಡೆ ಒಂದು ವಿಗ್ರಹ ಇದೆ, ಪರಶುರಾಮ ಮಂದಿರ ಅಂತೇಳಿ. ಅಲ್ಲಿ ಬೇಡ್ಕೋಬೇಕು, ಯಾರಾದರೂ ಭಕ್ತರು ಬಂದರೆ ಏನು ಬೇಡ್ಕೋತಾರೆ ಅದು ಸಕ್ಸಸ್ ಆಗಿ ಆಗ್ತದೆ. ಕೊನೆಯದಾಗಿ ಎಲ್ಲಮ್ಮ ದೇವಿ ದೇವಸ್ಥಾನ ಪಡೆದುಕೊಂಡು ಬಂದ್ವಿ. Thank you.